ನಾಳೆ ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬರ್ತಾರೆ. ಮತಗಳತನ ಆಗೈತಿ ಲೋಕಸಭೆ. ಅದರ ಪ್ರಯುಕ್ತ ನಾಳೆ ಒಂದು ಇದನ್ನ ಚುನಾವಣೆ ಒಂದು ಇದನ್ನ ಮಾಡತ್ತಾರ, ಪ್ರತಿಭಟನೆ ಮಾಡತ್ತಾರ. ಅದ್ರ ಬಗ್ಗೆ
ಅವರು ಚುನಾವಣೆ ಈಗ ನಾ ಒಂದೇ ಹೇಳ್ತೇನೆ ರೀ, ಮಹಾರಾಷ್ಟ್ರ ಒಳಗೂ ಲೋಕಸಭಾ ಸೀಟ್ ಹೈಯೆಸ್ಟ್ ಗೆದ್ದಿರಿ ಯಾರು, ಕಾಂಗ್ರೆಸ್ ಎಲ್ಲ ಕೂಡಿ. ಅವಾಗ ಏನೂ ಇಲ್ಲ, ಎಲ್ಲ ಕರೆಕ್ಟ್ ಐತೆ ಅಂದ್ರೆ. ಕರ್ನಾಟಕದಾಗ ಅವ್ರ ಬಹುಮತ ಬಂತ್ರಿ ಅವ್ರದ್ದು. ಅವಾಗ EVM ಬಗ್ಗೆ ಮತ್ತು ಇದ್ರ ಬಗ್ಗೆ ಏನೂ ಇಲ್ಲ. ಅವ್ರು ಯಾವಾಗ ಸೋಲ್ತಾರೆ, ಹಿಂಗೆ ಅಲಿಗೇಷನ್ ಮಾಡ್ತಾರೆ, ಇದು ಜನಕ್ಕೂ ಗೊತ್ತೈತಿ. ಈವನ್ ಸುಪ್ರೀಂ ಕೋರ್ಟ್ನಾಗ ಅದ್ರ ಬಗ್ಗೆ ಡಿಸ್ಕಷನ್ ಆಯಿತು. ಈ ಥರ ಮಾಡೋದಕ್ಕಿಂತ ಬೇರೆ ಕೆಲಸ ಮಾಡಿದ್ರೆ ಒಳ್ಳೇದೇ ಅಂತ ನನ್ನ ಅಭಿಪ್ರಾಯ.
ಅಂದ್ರೆ ಕಾಂಗ್ರೆಸ್ ಪದೇ ಪದೇ ಅಂದ್ರೆ ಇದೇ ವಿಚಾರ ಇಟ್ಕೊಂಡು ಕೇಸಿಂದ ಇದು ಮತಗಳತನ ಆಗೈತಿ, ಇದನ್ನಾಗೈತಿ ಅಂತ ನಾಳೆ ದೊಡ್ಡ ಪ್ರಮಾಣ ಪ್ರತಿಭಟನೆಗೆ ಎಲ್ಲರೂ ಬರ್ತಾರೆ ರಾಜ್ಯ.
ಮಾಡ್ತಾ ಇದ್ದಾರೆ, ನಾನು ಟಿವಿಯಲ್ಲಿ ಓದಿದ್ದೆ ರೀ. ಸೊ ಅದಕ್ಕೆ ನೋಡಿರಿ, ಇಲೆಕ್ಷನ್ ಕಮಿಷನ್ ಇರ್ತೈತೆ ರೀ, ಅದಕ್ಕಾದಂಥ ವ್ಯವಸ್ಥೆ ಇರ್ತೈತಿ. ಅದಕ್ಕೆ ಇಲೆಕ್ಷನ್ ಕಮಿಷನ್ ಮ್ಯಾಗ ಈ ಥರ ಅಲಿಗೇಷನ್ ಮಾಡಿ ಏನಾರು ಸಾಕ್ಷಿ ಇದ್ರೆ ಸುಪ್ರೀಂ ಕೋರ್ಟ್ ಕೊಡ್ಬೇಕು. ಯಾಕಂದ್ರೆ ಒಂದು ಸಲ ಇಲೆಕ್ಷನ್ ಕಮಿಷನ್ ಮ್ಯಾಗ ಜನರು ವಿಶ್ವಾಸ ಕಳ್ಕೊಬಾರ್ದು, ಈ ಥರ ಮಾಡಬಾರ್ದು ಅಂತೇಳಿ ನನ್ನ ವಿಚಾರ. ಅದನ್ನು ಬಿಟ್ಟು ಬೇರೆ ಸಾಕಷ್ಟು ಇಶ್ಯೂ ಅದಾವ್ರು, ಅದ್ರ ಮ್ಯಾಗ ಚರ್ಚೆ ಮಾಡಿದ್ರೆ ಚಲೋ ರೀ.